Karnataka, why this is happening, ಕ್ಯಾ ಹೋ ರಹೆ ಹೈ, ಇದೇ ಪ್ರಶ್ನೆಗಳು. ಕರ್ನಾಟಕದಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಅಭಿವೃದ್ಧಿ ಇಲ್ಲ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗ್ತಾ ಇದೆ. ಇವತ್ತು ಕರ್ನಾಟಕದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಮಾತ್ರ ಮಾತ್ರ ನಾನು ಮಾತಾಡಕ್ಕೆ ಇಚ್ಛೆ ಪಡ್ತೀನಿ. ಕರ್ನಾಟಕದಲ್ಲಿ ಒಬ್ರು ಗೃಹ ಸಚಿವರಿದ್ದಾರೆ, ಅವರು ಇದಾರೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ ನಮ್ಗೆ. ಮಾಧ್ಯಮದವರು ಕೇಳುವ ಪ್ರಶ್ನೆ ಅಥವಾ ಜನರು ಕೇಳುವ ಪ್ರಶ್ನೆ, ಶಾಸಕರು ಕೇಳುವ ಪ್ರಶ್ನೆಗೆ ಅವ್ರದ್ದು ಒಂದೇ ಉತ್ತರ, ನಂಗೆ ಗೊತ್ತಿಲ್ಲ, ಪರಿಶೀಲನೆ ಮಾಡ್ತೀನಿ, ನಂಗೆ ಮಾಹಿತಿ ಇಲ್ಲ. ಇದು ಅವ್ರದ್ದು ಫಿಕ್ಸೆಡ್ ಆನ್ಸರ್. ಅವ್ರಿಗೆ ಯಾವುದ್ರ ಬಗ್ಗೆ ಮಾಹಿತಿ ಇರುತ್ತೆ ನಮ್ಗೆ ಗೊತ್ತಿಲ್ಲ, ಅವ್ರು ಏನ್ ಕೆಲಸ ಮಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ. ನಮ್ಮ ರಾಜ್ಯದ ಮಂತ್ರಿಗಳು ಯಾವ ಜಿಲ್ಲೆಗೆ ಹೋಗಿ ಅವರವರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಆದ್ರೂ ಅವರು ಮೀಟಿಂಗ್ ತಗೊಂತಿದಾರ ಅದು ಗೊತ್ತಿಲ್ಲ. ರಾಜ್ಯದ ಗೃಹ ಸಚಿವರು ಬೇರೆ ಬೇರೆ ಜಾಗಗಳಿಗೆ ಹೋಗಿ ಎಸ್ ಪಿ ಅನ್ನ ಅಲ್ಲಿಯ ಪೊಲೀಸ್ ಆಫೀಸರ್ಸ್ ಅನ್ನ ಕೂತ್ಕೊಂಡು ಮೀಟಿಂಗ್ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಬೇಕು. ಯಾವತ್ತೂ ಅವ್ರು ಮಾಡಿಲ್ಲ. ಬೆಂಗಳೂರು ಬಿಟ್ಟು ಆಚೆ ಹೋಗಲ್ಲ. ಬೆಂಗಳೂರು ತುಮಕೂರು, ತುಮಕೂರು ಬೆಂಗಳೂರು. ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಉದ್ಘಾಟನೆಗೆ ಶಿಲಾನ್ಯಾಸಕ್ಕೆ ಹೋಗ್ತಾರೆ, ಅದು ಹೆಲಿಕಾಪ್ಟರ್ ಅಲ್ಲಿ ಹೋಗ್ತಾರೆ. ಅವರಿಗೆ ಭೂಮಿಯಲ್ಲಿ ಏನ್ ನಡೆಯುತ್ತೆ ಅಂತ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರ ರಾಜಕಾರಣ ಬರೀ ಬೆಂಗಳೂರಿಗೆ ಮತ್ತು ವಿಧಾನಸೌಧದ ಸುತ್ತಮುತ್ತ ತಿರುಗ್ತಾ ಇದೆ. ಬೇಗ ಅವರು ಮುಖ್ಯಮಂತ್ರಿ ಆಗ್ಬೇಕು, ಅಷ್ಟು ಬಿಟ್ರೆ ತಲೆಯಲ್ಲಿ ಇನ್ನೇನು ಇಲ್ಲ. ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ, ಮಹಿಳೆಯರ ಕೊಲೆ, ಬಾಲಕಿಯರ ಅತ್ಯಾಚಾರ ಇದು ನಿರಂತರವಾಗಿ ನಡೀತಾ ಇದೆ. ನಮ್ಮ ಪೊಲೀಸ್ ಸಿಬ್ಬಂದಿಯ ಟೋಪಿ ಬದಲಾವಣೆ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಿದೆ, ಅವರಿಗೆ ಕೈಗೆ ಶಕ್ತಿ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಯಾವುದೇ ಅಧಿಕಾರಿ ಕೂಡ ಅವರನ್ನು ಕೇಳಿದ್ರೆ ದುಡ್ಡು ಕೊಡದೆ ಟ್ರಾನ್ಸ್ಫರ್ ಆಗಲ್ಲ. ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಅಂತ ಮೊದಲೇ ಫಿಕ್ಸ್ ಇದೆ. ಆ ದುಡ್ಡು ಕೈ ಸೇರಿದ್ರೆ ಅಷ್ಟೇ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನಾನು ಬೆಂಗಳೂರು ಉತ್ತರದ ಲೋಕಸಭಾ ಸದಸ್ಯೆ. ನಮ್ಮ ಏರಿಯಾದ ಪೊಲೀಸ್ ಸ್ಟೇಷನ್ಗೆ ಕೂಡ ಆರು ತಿಂಗಳಿಗೊಂದ್ಸರಿ, ಹತ್ತು ತಿಂಗಳಿಗೊಂದ್ಸರಿ ಟ್ರಾನ್ಸ್ಫರ್ ಮಾಡ್ತಾರೆ. ಪದೇ ಪದೇ ಅಧಿಕಾರಿಗಳನ್ನು ಬದಲಾಯಿಸ್ತಾರೆ ಪೊಲೀಸ್ ಅಧಿಕಾರಿಗಳನ್ನು. ಯಾಕೆ? ಒಂದು ಸಾರಿ ದುಡ್ಡು ಕೊಟ್ರೆ ಅದರ ವ್ಯಾಲ್ಯೂ ಹತ್ತು ತಿಂಗಳಿಗೆ ಮಾತ್ರ, ಆಮೇಲೆ ಹೊಸ ದುಡ್ಡು ಕೊಡ್ಬೇಕು. ಅವನು ಉಳಿಬೇಕಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ಬೇಕು, ಇಲ್ಲಾಂದ್ರೆ ಅವನಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ, ಇನ್ಯಾರೋ ಹೆಚ್ಚು ದುಡ್ಡು ಕೊಡುವವನು ಬರ್ತಾನೆ.
ಅಂದ್ರೆ ಈ ದುಡ್ಡಿನ ವ್ಯವಹಾರದಲ್ಲಿ ಟ್ರಾನ್ಸ್ಫರ್ ಆಗುವ ಕಾರಣಕ್ಕಾಗಿ ನಮ್ಮ ಅಧಿಕಾರಿಗಳು ಆತ್ಮವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ಕೆಲಸ ಮಾಡುವ ಬದಲು ದುಡ್ಡೆಲ್ಲಿ ಸಿಗುತ್ತೆ ಅನ್ನೋದು ಹೆಚ್ಚು ವ್ಯಾಲ್ಯೂಯಬಲ್ ಆಗ್ತಾ ಇದೆ. ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಸಾಮೂಹಿಕ ಅತ್ಯಾಚಾರ ಆಗಿದೆ ಮತ್ತು ದೌರ್ಜನ್ಯ ಆಗಿದೆ ಕಳೆದ ಎರಡು ವರ್ಷದಲ್ಲಿ. ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಬಲೂನ್ ಮಾರಕ್ಕೆ ಬಂದಂತ ಬಾಲಕಿಯ ಮೇಲೆ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು. ಹುಬ್ಳಿಯಲ್ಲಿ ನೇಹಂದಾಯ್ತು. ಸರ್ಕಾರ ಬಂದ ತಕ್ಷಣನೇ ಸುವರ್ಣಸೌಧದಲ್ಲಿ ಬೆಳಗಾಮಲ್ಲಿ ಅಧಿವೇಶನ ನಡೀತಿದೆ. ಕಣ್ಮುಂದೆನೆ ಅಧಿವೇಶನದ ಎದುರುಗಡೆನೆ ಬೆಳಗಾಂ ಸಿಟಿಯಲ್ಲೇ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಮಾಡಿದ್ರು. ಏನಾಯ್ತು? ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕಿಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಯಾವುದೋ ಮೂಡಬಿದ್ರಿಯ ಉಪನ್ಯಾಸಕರು ಬೆಂಗಳೂರಿಗೆ ಹುಡುಗಿಯನ್ನ, ಅವರ ಸ್ಟೂಡೆಂಟ್ ಅನ್ನ ಕರ್ಕೊಂಡು ಬಂದು ಅತ್ಯಾಚಾರ ಮಾಡ್ತಾರೆ. ಮಲತಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ. ಕೆಲಸ ಹುಡ್ಕೊಂಡು ಬಂದಂತ ಎಲ್ಲಿಯೋ ಬಿಹಾರದ ಕುಟುಂಬ ಅಥವಾ ಬೇರೆ ಬೇರೆ ರಾಜ್ಯ ಒಡಿಸ್ಸಾದಿಂದ ಬಂದಂತ ಕುಟುಂಬ, ಅವರು ಅವರ ಮಕ್ಕಳು ಓಡಾಡ್ತಾ ಇದ್ರೆ ಅವರನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡ್ತಿದ್ದಾರೆ. ಈ ಧೈರ್ಯ ಹೇಗೆ ಬಂತು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ? ಈ ಧೈರ್ಯ ಇಂಥ ಅತ್ಯಾಚಾರಿಗಳಿಗೆ, ಅಪರಾಧಿಗಳಿಗೆ ಹೇಗೆ ಬಂತು? ಯಾಕೆಂದ್ರೆ ಇಲ್ಲಿ ಸರ್ಕಾರ ಸತ್ತಿದೆ, ಸರ್ಕಾರ ಬದುಕಿಲ್ಲ ಕರ್ನಾಟಕದಲ್ಲಿ, ಜನರ ಪಾಲಿಗೆ ಬದುಕಿಲ್ಲ. ಅವರ ಕುರ್ಚಿಯ ಮೇಲಾಟ, ಯಾರು ಮಂತ್ರಿ ಆಗ್ಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು, ಯಾರು ಮಂತ್ರಿಗಿರಿಯನ್ನ ಉಳಿಸ್ಕೋಬೇಕು, ಯಾರು ಮಂತ್ರಿಗಿರಿಯನ್ನ ಗಳಿಸ್ಕೋಬೇಕು, ಈ ಮೇಲಾಟದಲ್ಲಿ ಇವತ್ತು ಜನ ಪ್ರಾಣವನ್ನ ಕಳ್ಕೊಂತಿದ್ದಾರೆ. ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅಧಿಕಾರಿಗಳು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಒತ್ತಡಪೂರ್ವಕವಾಗಿ ಇವರು ಸರ್ವೆಗೆ ಕಳಿಸಿದ್ರು, ಜಾತಿ ಸರ್ವೆ ಮಾಡಬೇಕು ಅನ್ನೋ ಹುಚ್ಚಲ್ಲಿ. ಅಲ್ಲಿ ಆರಕ್ಕಿಂತ ಹೆಚ್ಚು ಜನ ಸತ್ತೋದ್ರು. ಒತ್ತಡವನ್ನ ತಡ್ಕೊಳಕ್ಕಾಗದೇನೆ ಬೇರೆ ಬೇರೆ ಬಿದ್ದು ಕೆಲವರು ಆಕ್ಸಿಡೆಂಟ್ ಆಗಿ ಸತ್ರು, ಇನ್ನು ಕೆಲವರು ಹಾರ್ಟ್ ಅಟ್ಯಾಕ್ ಇಂದ ಸತ್ರು. ಸುಮಾರು ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡ್ರು. ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಗುತ್ತಿಗೆದಾರರು ದಯಾಮರಣ ಕೊಡಿ ಅನ್ನುವಂತ ಪತ್ರ ಬರೀತಾರೆ.
ಏನ್ ನಡೀತಿದೆ? ಯಾರು ನಮ್ಮನ್ನು ಕೇಳೋರು? ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು? ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಗ್ಯಾರಂಟಿಯೇ ನಿಮ್ಮ ಸಾಧನೆ ಅಂತ ಮಾತಾಡ್ತಾ ಇದ್ದೀರಿ. ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು? ನಮ್ಮ ಮಹಿಳೆಯರು, ನಮ್ಮ ಹೆಣ್ಮಕ್ಳು ಇವತ್ತು ಮನೆಯಿಂದ ಆಚೆ ಹೋದ್ರೆ ಗ್ಯಾರಂಟಿಯಾಗಿ ವಾಪಸ್ ಬರ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆ ಉಳ್ಕೊಂಡಿಲ್ಲ. ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು? ಏನ್ ನಡೆಸ್ತಿದ್ದೀರಿ ನೀವು? ಇಷ್ಟು ವೀಕ್ ಗೃಹ ಸಚಿವರನ್ನ ಇಟ್ಕೊಂಡು ನೀವು ರಾಜ್ಯ ನಡೆಸಕ್ಕೆ ಹೆಂಗ್ ಸಾಧ್ಯ? ಶಾಂತಿಯುತ ರಾಜ್ಯ ಇವತ್ತು ಅಪರಾಧಿ ರಾಜ್ಯ ಆಗ್ತಾ ಇದೆ. ಬೆಂಗಳೂರು ದೇಶದ ಅತ್ಯಂತ ಹೆಚ್ಚು ಅಪರಾಧಿಗಳ ರಾಜಧಾನಿಗಳಲ್ಲಿ ಒಂದಾಗ್ತಾ ಇದೆ. ಸ್ಕೂಟರ್ ಆದವನು ವಾಪಸ್ ಬರಲ್ಲ, ಗುಂಡಿಯಲ್ಲಿ ಬಿದ್ದು ಸಾಯ್ತಾನೆ, ಇಲ್ಲ ಯಾರೋ ಮರ್ಡರ್ ಮಾಡ್ತಾರೆ. ಸಾವಿರಾರು ಯುವಕರು ಇವತ್ತು ಪ್ರಾಣ ಕಳ್ಕೊಂತ ಇದ್ದಾರೆ. ಎಲ್ಲರನ್ನ ರಕ್ಷಣೆ ಮಾಡೋದು. ಸುಹಾಸ್ ಶೆಟ್ಟಿ ಹತ್ಯೆ ಆಯ್ತು, ನೀವು ರಕ್ಷಣೆ ಮಾಡಕ್ ಹೊರಟ್ರಿ, ಇವತ್ತು ಎನ್ ಐ ಎ ರಿಪೋರ್ಟ್ ಕೊಟ್ಟಿದೆ. ಅಂದ್ರೆ ಯಾರನ್ನೋ ನೀವು ಜಾತಿಯ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ, ಇನ್ಯಾರನ್ನೋ ಧರ್ಮದ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ. ಅತ್ಯಂತ ಹೆಚ್ಚು ಡ್ರಗ್ಸ್ ಉಪಯೋಗಿಸುವಂತ ರಾಜಧಾನಿ ಅದು ಬೆಂಗಳೂರು ಆಗ್ತಾ ಇದೆ. ನೀವೇನೂ ಕ್ರಮ ಕೈಗೊಳ್ತಾ ಇಲ್ಲ. ಹಲವಾರು ಕಾಲೇಜುಗಳಿಂದ ಇನ್ಫಾರ್ಮೇಶನ್ ಬರ್ತಾ ಇದೆ, ಮಕ್ಕಳು ಸತ್ತೋದ್ರು, ಕೊನೆಯಲ್ಲಿ ಅದನ್ನು ಬಿದ್ದು ಸತ್ತೋದ್ರು ಅಂತ ಹೇಳಿ ದಾಖಲೆ ಮಾಡ್ತಾ ಇದ್ದಾರೆ. ನಿಮ್ಮ ಪೊಲೀಸರು ಎಲ್ಲದರಲ್ಲೂ ಶಾಮೀಲಾಗಿದ್ದಾರೆ. ಯಾಕೆ? ನಮ್ಮ ಪೊಲೀಸರು ಒಳ್ಳೆ ಪೊಲೀಸರಿದ್ರು. ನಮ್ಮ ಇಲಾಖೆಗೆ, ಕರ್ನಾಟಕದ ಪೊಲೀಸ್ ಇಲಾಖೆಗೆ ದೇಶದಲ್ಲೇ ಅತ್ಯಂತ ಒಳ್ಳೆ ಹೆಸರಿತ್ತು. ಅದನ್ನು ಕೆಡಿಸಿದವರು ನೀವು. ಯಾಕೆಂದ್ರೆ ಅವ್ರು ದುಡ್ಡು ಕೊಡ್ಬೇಕು ಇವತ್ತು. ಟ್ರಾನ್ಸ್ಫರ್ಗೂ ದುಡ್ಡು, ಅಪಾಯಿಂಟ್ಮೆಂಟ್ಗೂ ದುಡ್ಡು, ಉಳಿಸ್ಕೊಳ್ಳಕ್ಕೂ ದುಡ್ಡು. ಈ ದುಡ್ಡಿನ ಚಕ್ರದಲ್ಲಿ ಬಿದ್ದು ನಮ್ಮ ಅಧಿಕಾರಿಗಳು ಮೊರಾಲಿಟಿಯನ್ನೇ ಕಲ್ಕೊಂಡಿದ್ದಾರೆ. ಅವರು ಡ್ರಗ್ಸ್ ಮಾರುವವರ ಜೊತೆನೂ ಶಾಮೀಲಾಗ್ತಿದ್ದಾರೆ, ವೇಶ್ಯಾವಾಟಿಕೆ ಜೊತೆ ಶಾಮೀಲಾಗ್ತಿದ್ದಾರೆ, ಎಲ್ಲ ಕಡೆ ಅವರು ಸಿಗ್ತಿದ್ದಾರೆ. ಜಮೀನು ವ್ಯವಹಾರ ಇವತ್ತು ಮೊದಲ ಬಾರಿಗೆ ನಮ್ಮ ಪೊಲೀಸರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನು ವ್ಯವಹಾರ, ಜಮೀನ ಲಿಟಿಗೇಷನ್ ಬಗೆಹರಿಸುವುದರಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಯಾರು ಯಾರಿಗೂ ಕೇರ್ ಮಾಡ್ತಿಲ್ಲ. ಇವತ್ತು ಮಹಿಳೆಯರಿಗೆ ರಕ್ಷಣೆ ಬೇಕಾಗಿದೆ. ನಿಮ್ಮ ಕುರ್ಚಿ ಮೇಲಾಟ ಅದು ನಿಮ್ದು, ನಮ್ಗೇನೂ ಸಂಬಂಧ ಇಲ್ಲ. ಈ ರಾಜ್ಯದ ಜನ ನಿಮ್ಮ ಗ್ಯಾರಂಟಿಗಳನ್ನ ನಂಬ್ಕೊಂಡು ನೂರ ಮೂವತ್ತೈದು ಸೀಟ್ ನಿಮ್ಗೆ ಕೊಟ್ಟಿದ್ದಾರೆ. ಇಂಡಿಪೆಂಡೆಂಟ್ ಗೆದ್ದವರು ನಿಮ್ ಜೊತೆ ಬಂದ್ರು, ನೂರ ನಲ್ವತ್ತಾಗಿದೆ ಈಗ. ನೀವ್ ಯಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು. ನೀವು ಮುಖ್ಯಮಂತ್ರಿ ಉಳಿಸ್ಕೊಳ್ತೀರಾ, ನೀವು ಬೇರೆಯವರಿಗೆ ಮಾಡ್ತೀರಾ, ಇನ್ಯಾರೋ ಆಗ್ತಾರಾ, ಮಂತ್ರಿಮಂಡಲ ಬದಲಾವಣೆ ಆಗುತ್ತಾ?
ಗುಜರಾತ್ ಮಾಡೆಲ್ ಆಗತ್ತಾ ನಮ್ಗೆ ಗೊತ್ತಿಲ್ಲ, ನಮ್ಗೆ ಏನೋ ಸಂಬಂಧ ಇಲ್ಲ. ಆದ್ರೆ ನಮ್ಗೆ ಸಂಬಂಧ ಇರುವಂತದ್ದು ನಮ್ಮ ರಾಜ್ಯದ ಜನಕ್ಕೆ, ನಮ್ಮ ರಾಜ್ಯದ ಮಹಿಳೆಯರಿಗೆ, ನಮ್ಮ ರಾಜ್ಯದ ಬಾಲಕಿಯರಿಗೆ ರಕ್ಷಣೆ ಬೇಕು. ಈ ರಕ್ಷಣೆಯನ್ನು ಕೊಡ್ತೀರಾ ಮುಖ್ಯಮಂತ್ರಿಗಳೇ? ಇದನ್ನು ಕೇಳಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂತ್ಕೊಂಡು ಮಾತಾಡುವಂತ ವಿಚಾರ ಮಾತ್ರ ಅಲ್ಲ. ನಾವು ಇದನ್ನು ಹಾಕೊಂಡಿರ್ಬೋದು, ಆದ್ರೆ ನಾವು ಈ ರಾಜ್ಯದ ಮೂರು ಮೂರುವರೆ ಕೋಟಿ ಹೆಣ್ಮಕ್ಕಳ ಧ್ವನಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದೀವಿ. ನಮ್ಗೆ ರಕ್ಷಣೆ ನೀವು ಕೊಡ್ತೀರಾ? ಈ ಗ್ಯಾರಂಟಿಯನ್ನ ನೀವು ಕೊಡ್ತೀರಾ? ನಮ್ಮ ಜವಾಬ್ದಾರಿಯನ್ನ ಸ್ವತಃ ಮುಖ್ಯಮಂತ್ರಿಗಳು ತಗೊಂತೀರಾ? ನಮ್ಗೆ ನಮ್ಗೆ ಅಂತೂ ಗ್ಯಾರಂಟಿ ಆಗಿದೆ, ಪರಮೇಶ್ವರಿ ಅವರಿಂದ ಆಗಲ್ಲ ಇದು. ಯಾವ ಕಂಟ್ರೋಲ್ ಇಲ್ಲ ಅವರಿಗೆ, ಯಾವ ಎಸ್ ಪಿ ಮೇಲೆ ಕಂಟ್ರೋಲ್ ಇಲ್ಲ, ಯಾವ ಪೊಲೀಸರ ಮೇಲೆ ಕಂಟ್ರೋಲ್ ಇಲ್ಲ. ಮುಖ್ಯಮಂತ್ರಿಗಳು ಸ್ವತಃ ನೀವು ತಗೊಂತೀರಾ? ನಿಮ್ಮದೇ ಮೂಗಿನ ನೇರದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದ್ರು ಬಾಲಕಿಗೆ ನ್ಯಾಯ ಸಿಗಲ್ಲ ಅಂದ್ರೆ ಇನ್ನು ಯಾರಿಂದ ನಾವು ನ್ಯಾಯ ನಿರೀಕ್ಷೆ ಮಾಡುದು? ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡಲ್ಲ ಅಂದ್ರೆ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲೂ ಹ್ಯಾರಾಸ್ಮೆಂಟ್ ನಡೆಯುತ್ತಂದ್ರೆ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ? ಅದಕ್ಕೆ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮುಖ್ಯಮಂತ್ರಿಗಳೇ, ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳಿ, ಬಿಟ್ಕೊಳ್ಳಿ, ಅದು ನೀವು ನಿಮ್ಮ ಹೈಕಮಾಂಡ್ ಇದೆ. ನಮ್ಗೆ ಬೇಕಾಗಿರೋದು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ, ನಮ್ಮ ಮಹಿಳೆಯರಿಗೆ ರಕ್ಷಣೆ, ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ. ಮದ್ರಾಸಕ್ಕೆ ಹೋದ್ರೆ ಅಲ್ಲಿ ಯಾರೋ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ, ಸ್ಕೂಲಿಗೆ ಹೋದ್ರೆ ಅಲ್ಲಿ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ. ನೂರಾರು ಕೇಸ್ಗಳಿಂದ ದಾಖಲಾಗಿದೆ, ನೂರಾರು ಕೇಸ್ಗಳ ಪಟ್ಟಿ ನನ್ನ ಹತ್ರ ಇದೆ. ನಿಮ್ಗೇನು ಅನ್ಸಲ್ಲ? ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಪೀಸ್ ಪೀಸ್ ಮಾಡಿ ಫ್ರಿಜ್ ಅಲ್ಲಿ ಶರೀರ ಇಟ್ರು, ನೀವೇನು ಮಾಡ್ಲಿಲ್ಲ, ಅದಕ್ಕೆ ಪ್ರಚಾರನೂ ಸಿಕ್ಲಿಲ್ಲ. ಅದಾದ್ಮೇಲೆ ಇನ್ನೊಬ್ಬನಿಗೆ ಧೈರ್ಯ ಬಂತು, ಅವನು ಪೀಸ್ ಪೀಸ್ ಮಾಡಿ ಶೂಟ್ ಕೇಸಲ್ಲಿ ಶರೀರ ಹಾಕಿ ಅಲ್ಲೆಲ್ಲ ಕೆರೆಯಲ್ಲಿ ಬಿಟ್ಟು ಬಂದ. ಶೂಟ್ ಕೇಸಲ್ಲಿ ಬಾಡಿ ಸಿಕ್ತು ಮಹಿಳೆಯದ್ದು ಬೆಂಗಳೂರು ಸೌತ್ ಅಲ್ಲಿ. ಆಯ್ತು, ಮೊನ್ನೆ ಮೊನ್ನೆ ಇತ್ತೀಚೆಗೆ ಇನ್ಯಾವುದೋ ಪೀಸ್ ಮಾಡಿ ಅದನ್ನ ಗೋಣಿ ಚೀಲದಲ್ಲಿ ತುಂಬಿಸಿ ಅದನ್ನ ಕಸದ ಲಾರಿಯಲ್ಲಿ ಹಾಕಿದ್ರು, ಬಿಬಿಎಂಪಿಯ ಲಾರಿಯಲ್ಲಿ, ಕಸದ ಲಾರಿಯಲ್ಲಿ ಹಾಕಿದ್ರು. ಏನ್ ನಡೀತಿದೆ ಇಲ್ಲಿ? ತುಂಬಾ ಸರಿ ನಾನು ಬಹಳ ಸಾರಿ ಹೇಳ್ತಾ ಇದ್ದೆ, ನಂಗೆ ಮಹಿಳೆಯರ ಅತ್ಯಾಚಾರದ ಬಗ್ಗೆ, ಬಾಲಕಿಯರ ಮೇಲೆ ಅತ್ಯಾಚಾರ ಆಗುತ್ತೆ ಅನ್ನುವಂಥದ್ದನ್ನ ಮಾತಾಡಕ್ಕೆ ಒಂದ್ಸಲ ಬೇಜಾರಾಗುತ್ತೆ ಅಂತ ಹೇಳಿ. ಯಾವ ಬಾಯಲ್ಲಿ ಇದನ್ನು ಮಾತಾಡೋದು, ಹೇಗೆ ಇದನ್ನು ಅರ್ಥ ಮಾಡಿಸೋದು ಜನಕ್ಕೆ?
ನಿಜವಾದ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಇದಕ್ಕೆ ಸ್ಪರ್ಶ ಇದೆಯೋ ಇಲ್ಲೋ, ಕಣ್ಣು ಕಾಣಿಸುತ್ತೋ ಇಲ್ಲೋ, ಕೇಳುತ್ತಾ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಕಿವುಡು ಕುರುಡ ಸರ್ಕಾರಕ್ಕೆ ನಾವು ಏನ್ ಮಾತಾಡುದು? ಕನಿಷ್ಠ ಪಕ್ಷ ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ಈ ಆತ್ಮಹತ್ಯೆಗಳನ್ನ ಮತ್ತು ಕೊಲೆಯನ್ನ ತಪ್ಪಿಸಿ, ಅತ್ಯಾಚಾರವನ್ನ ತಪ್ಪಿಸಿ.
ಒಂದ್ ನಿಮಿಷ ಮಾತಾಡ್ತೇನೆ ಮತ್ತೆ. ಇವತ್ತು Shobha Karandlaje ಮಹಿಳೆಯ ಅತ್ಯಾಚಾರದ ಬಾಣಂತಿ ಸಾವಾಗಿರ್ಬೋದು, ಮಹಿಳಾ
ಏ ಕುತ್ಕೊಳ್ಳ.
ಕೈ ಯಾರು ಮುಂದೆ ಅಲ್ಲಿ
ಲೈಂಗಿಕ ಕಿರುಕುಳ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಲೈಂಗಿಕ ಕಿರುಕುಳಗಳನ್ನು ನಾವು ನೋಡಿದ್ದೇವೆ.
ಯಾವ.
ಮೊದಲ ಬಾರಿಗೆ ನಾವು ಕೇಳಿದ್ದೇವೆ ಮಹಿಳೆಯರನ್ನ ವಿವಸ್ತ್ರ ಮಾಡಿ ಕಟ್ತಾರೆ ಅಂತ ನಮ್ಮ ಹಿರಿಯರ ಬಾಯಲ್ಲಿ ನಾವು ಕೇಳಿದ್ದೇವೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಮಹಿಳೆಯನ್ನ ಆ, ಕಂಬಕ್ಕೆ ಕಟ್ಟಿ ವಿವಸ್ತ್ರ ಮಾಡಿದನ್ನ ಘಟನೆ ಇವತ್ತು ನಮ್ಗೆ ನಮ್ಮ ಕಣ್ಣಲ್ಲಿ ಮಾಸಿಲ್ಲ. ಯಾಕೆಂದ್ರೆ ಮಂತ್ರಿಮಂಡಲವೇ ಅಲ್ಲಿದ್ರು ಕೂಡ ಮೊದಲ ಅವರನ್ನು ಸಂಪರ್ಕ ಮಾಡಿದ್ದೆ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಕಾರ್ಯಕರ್ತರು. ನಾನು ಕೂಡ ಹೋಗಿದ್ದೆ. ಸತ್ತ ಶವದ ರೀತಿಯಲ್ಲಿ ಆ ಹೆಣ್ಮಗಳು ಕೂತಿದ್ಲು. ಇವತ್ತು ಪುನಃ ಪುನರಾವರ್ತಿಯಾಗಿ, ಯಾಕಂದ್ರೆ ಅಲ್ಲಿ ಮಂತ್ರಿಗಳು ಹೋಗಿ ಅದನ್ನು ಮುಚ್ಚಿ ಹಾಕುವ ಕೆಲಸವನ್ನ ಮಾಡಿದ್ರು. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಇನ್ನೊಂದು ಶಿಕ್ಷಕಿಯನ್ನ ಕೊಪ್ಪದಲ್ಲಿ ವಿವಸ್ತ್ರ ಮಾಡಿ ಇವತ್ತು ಅವಳು ಶಿವಮೊಗ್ಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಸ್ಥಿತಿಯಲ್ಲಿರುವುದನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಶೋಭಾ ಅವರು ಉಲ್ಲೇಖ ಮಾಡಿದ್ರು, ಗೃಹ ಸಚಿವರು ಯಾವ ರೀತಿ ಹೇಳಿಕೆ ಕೊಡ್ತಾರೆ ಅನ್ನೋದನ್ನ ಹೇಳಿದ್ರು. ಇನ್ನೊಂದು ವಿಶೇಷ ಅಂದ್ರೆ ಇದು ಸ್ವಾಭಾವಿಕ ಅಂತ ಹೇಳ್ತಾರೆ. ಪ್ರತಿ ಮಹಿಳೆಯ ಅತ್ಯಾಚಾರ ಆದಾಗ ಒಂದ ಲವ್ ಪ್ರಕರಣ ಇರ್ಬೇಕು, ಇಲ್ಲಾಂದ್ರೆ ಸ್ವಾಭಾವಿಕ ಅವರ ಬಾಯಲ್ಲಿ ಬರುವಂತದ್ದು. ಇವತ್ತು ಹದಿನೆಂಟು ಸಾವಿರದಷ್ಟು ಮಕ್ಕಳ ಅಪಹರಣ ಆಗಿದೆ. ಮೊನ್ನೆ ಅಷ್ಟು ಒಂದು ವಾರದ ಇತ್ತೀಚೆಗೆ ಕೋರ್ಟಿನಲ್ಲಿ ಮಹಿಳಾ, ಅದರಲ್ಲಿ ಮಹಿಳೆಯರ ಸಂಖ್ಯೆ ಜಾಸ್ತಿ, ಜನರ ಅಪಹರಣದಲ್ಲಿ ಮಹಿಳೆಯರೇ ಅಗ್ರಸ್ಥಾನದಲ್ಲಿದ್ದಾರೆ. ಕೋರ್ಟಿನಲ್ಲಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಕೋರ್ಟ್ ಛೀಮಾರಿ ಹಾಕಿದೆ, ನೀವು ವಿಚಾರಣೆಯನ್ನು ಸರಿ ಮಾಡದೆ ಕೇಸ್ಗಳನ್ನೆಲ್ಲ, ಅಪಹರಣ ಕೇಸ್ಗಳನ್ನ ಮುಚ್ಚಿ ಹಾಕ್ತಾ ಇದ್ದೀರಿ, ಅದಕ್ಕೋಸ್ಕರ ಸರ್ಕಾರವನ್ನು ಮತ್ತೆ ಆ ಪೊಲೀಸ್ ಇಲಾಖೆ ವಿವರಣೆ ಕೊಡ್ಬೇಕಂತ ಕೋರ್ಟ್ ಆದೇಶ ಮಾಡಿದೆ. ಕೋರ್ಟ್ನಲ್ಲಿ ಚರ್ಚೆ ಆಗುತ್ತೆ, ಪ್ರತಿ ಒಂದು ಎಂಟು ನಿಮಿಷಕ್ಕೆ ಒಂದು ಅಪಹರಣ ಆಗುತ್ತೆ ಅಂತ. ಈ ರೀತಿ ಕಾನೂನು ಸುವ್ಯವಸ್ಥೆ, ನವಜಾತ ಶಿಶುಗಳ ಮರಣ ಆಗಿರ್ಬೋದು, ಬಾಣಂತಿಯರ ಮರಣ, ಎಲ್ಲಕ್ಕಿಂತ ಭ್ರೂಣ ಹತ್ಯೆ. ಭ್ರೂಣ ಹತ್ಯೆಯ ಬಗ್ಗೆ ನಾವು ಸದನದಲ್ಲಿ ಕೂಡ ಚರ್ಚೆ ಮಾಡಿದ್ದೆವು.
ಮೈಸೂರಿನಲ್ಲಿ ನಡೆದಂತದ್ದು ರಾಮನಗರದಲ್ಲಿ ನಾವೇ ಸ್ವತಃ ಹೋಗಿ ಭೇಟಿ ಮಾಡಿ ಸದನದಲ್ಲಿ ಪ್ರಶ್ನೆ ಹಾಕಿ ಇನ್ನು ಮುಂದೆ ಆ ರೀತಿ ಆಗುದಿಲ್ಲ ಅಂತ ಹೇಳಿದ್ರೆ ಇವತ್ತು ಐದು ಸಾವಿರದ ಭ್ರೂಣ ಹತ್ಯೆ ಪ್ರಕರಣ ನಮ್ಮ ರಾಜ್ಯದಲ್ಲಿ ಇದೆ. ಅದೇ ರೀತಿ ಮಹಿಳೆಯರ ಅತ್ಯಾಚಾರ ಆಗಿರ್ಬೋದು, ಅದೇ ರೀತಿ ಅಪ್ರಾಪ್ತ ಮೊನ್ನೆ ಅಷ್ಟೇ ಹತ್ತು ತಿಂಗಳಿಗೆ ಹತ್ತು ಸಾವಿರ ಹೆಣ್ಣು ಮಕ್ಕಳು ಬಾಲಕಿ ಅಪ್ರಾಪ್ತ ಬಾಲಕಿಯರು ಗರ್ಭಧಾರಣೆ ಮಾಡಿದ ಕೇಸುಗಳು ದಾಖಲಾಗಿದೆ. ನಮ್ಮ ಆರೋಗ್ಯ ಸಚಿವರು ಹೇಳ್ತಾರೆ ಇದಕ್ಕೆ ನಾವು ತೀವ್ರ ಕ್ರಮವನ್ನು ಕೈಗೊಳ್ತೇವೆ ಅಂತ. ಆದ್ರೆ ಇನ್ನೊಂದು ಉಲ್ಲೇಖ ಮಾಡ್ತಾರೆ, ಲೈಂಗಿಕ ಶಿಕ್ಷಣ ಕೊಡ್ಬೇಕು, ಇದು ಕೆಲಸ ನಮ್ದಲ್ಲ, ಶಿಕ್ಷಣ ಇಲಾಖೆ ಈ ಕೆಲಸವನ್ನು ಮಾಡಬೇಕು ಅಂತ. ಸದನದಲ್ಲಿ ಮೂರು ದಿನ ಅಪ್ರಾಪ್ತ ಹದಿಹರೆಯದ ಮಕ್ಕಳ ಬಗ್ಗೆ ನಾವು ಚರ್ಚೆ ಮಾಡಿದೆವು. ಬಹಳ ಮೂರು ಜನ ಮಂತ್ರಿಗಳನ್ನ ನಾವು ಕರೆದಿದ್ದೆವು, ಆ ಮಹಿಳಾ ಮಹಿಳಾ ಮತ್ತು ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣ. ಏನಾಯ್ತು? ಏನೂ ಆಗ್ಲಿಲ್ಲ. ಇವತ್ತು ಸಂಖ್ಯೆಗಳು ಜಾಸ್ತಿ ಆಗ್ತದೆ ಅಂತ ಹೇಳಿದ್ರೆ ಹೇಳಿ ಅಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಕೇಸ್ ನಮ್ಮ ಮಹಿಳಾ ಮತ್ತೆ ಮಕ್ಕಳ ಸಚಿವರ ಹತ್ರ ಮಾತಾಡಿದ್ರೆ ನಿಮ್ಮನ್ನೆಲ್ಲ ಕರೆದು ನಾವು ವಿಚಾರ ಮಾಡ್ತೇವೆ, ಮಾತಾಡ್ತೇವೆ ಅಂತ ಹೇಳಿ ಇವತ್ತಿನವರೆಗೂ ಅದರ ಬಗ್ಗೆ ಉಲ್ಲೇಖ ಇಲ್ಲ. ಆದ್ರಿಂದ ಇವತ್ತು ಮಹಿಳಾ ರಕ್ಷಣೆಗೆ ನಾವು ಇವತ್ತು ಕೇಳ್ತಾ ಇದ್ದೇವೆ, ಮಹಿಳಾ ರಕ್ಷಣೆಗೆ ನೀವು ಯಾವ ಆಫೀಸರನ್ನು ನೇಮಕ ಮಾಡಿದ್ದೀರಿ? ವೃದ್ಧರ ರಕ್ಷಣೆಗೆ ನೀವು ಯಾರನ್ನ ನೇಮಕ ಮಾಡಿದ್ದೀರಿ? ಮಕ್ಕಳ ರಕ್ಷಣೆಗೆ ನೀವು ಯಾವ ಆಫೀಸರನ್ನು ನೇಮಕ ಮಾಡಿದ್ದೀರಿ? ಇಷ್ಟೆಲ್ಲ ಮಾತಾಡುವ ನೀವು, ನಮ್ಮ ಸರ್ಕಾರ ಇದ್ದಾಗ ಸುರಕ್ಷಾ ಆಪ್ ಅಂತ ಇತ್ತು. ಆ ಆಪ್ ಅನ್ನು ಒತ್ತಿದ ಕೂಡಲೇ ಒಂದು ಮಹಿಳೆ ಅಲ್ಲಿಯ ಪರಿಸರ ಎಲ್ಲ ಗೊತ್ತಾಗ್ತಾ ಇತ್ತು. ಗೊತ್ತಾದ ಒಂದು ಆರು ಏಳು ನಿಮಿಷದೊಳಗೆ ಹೊಯ್ಸಳ ಬರ್ತಿತ್ತು, ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇತ್ತು. ನೀವ್ಯಾಕೆ ಆ ಆಪ್ ಅನ್ನ ಕ್ಲೋಸ್ ಮಾಡಿದ್ರಿ? ಇವತ್ತು ನಾಲ್ನೂರ ತೊಂಬತ್ತು ಸುರಕ್ಷತೆಗಾಗಿ ಈ ಕೋಟಿ ರೂಪಾಯಿಯನ್ನ ಬ್ಯಾಂಗ್ಳೂರಿಗೆ ಕೊಟ್ಟಿದ್ದಾರೆ. ನೀವೇನು ಮಾಡಿದ್ದೀರಿ ಹಣವನ್ನ? ಯಾವ ರೀತಿ ಸುರಕ್ಷತೆಯನ್ನು ಕೊಟ್ಟಿದ್ದೀರಿ? ಈ ಒಂದು ಕೂಗನ್ನ ಇವತ್ತು ನಾವು ಮಾಡ್ಬೇಕಾಗಿದೆ. ನಿಮ್ಮ ಗ್ಯಾರಂಟಿ ನಮ್ಮ ರಕ್ಷಣೆ ಎಲ್ಲ ಮಹಿಳೆಯರದು. ಮಹಿಳೆಯರಿಗೆ ಕೊಡುವಂತ ಅತ್ಯಂತ ದೊಡ್ಡ ಉಡುಗೊರೆ ಏನಾದ್ರೆ ಇದ್ರೆ ಅದು ಅವರಿಗೆ ರಕ್ಷಣೆ ಮತ್ತೆ ಗೌರವ. ಆದ್ರಿಂದ ಇವತ್ತು ನಾವು ಮಹಿಳಾ ಮೋರ್ಚಾದಿಂದ ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ, ಯಾಕೆಂದ್ರೆ ದಿನ ದಿನ ಒಂದೊಂದೊಂದು ಘಟನೆಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯಾಂಕ ಖರ್ಗೆ ಅವರಂತ ಹೇಳ್ತಾ ಇದ್ದಾರೆ, ಎಲ್ಲ ವಿಷಯದ ಬಗ್ಗೆ ಪ್ರಿಯಾಂಕ ಖರ್ಗೆ ಮಾತಾಡ್ತಾರೆ. ಬಹುಶಃ ಅಭಿನಂದನೆ. ಮೊನ್ನೆ ಮಾತ್ರ ಅವರು ಅವರ ಇಲಾಖೆಯ ಬಗ್ಗೆ ಮಾತಾಡಿದ್ರು, ಊರೆಲ್ಲ ಮಾತಾಡಿ ಇಲಾಖೆ ಬಂದು ಮಾತಾಡಿ ಏನು ಇಲ್ಲಿ ಬಂದಂತ ಉದ್ಯಮ ಬೇರೆ ಬೇರೆ ಆಸಾಮಿಗೆ ಹೋಗುತ್ತೆ, ಮಹಾರಾಷ್ಟ್ರಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಬುದ್ಧಿವಂತರಿದ್ದಾರೆ, ಈ ತಂತ್ರಜ್ಞಾನ ಇದೆ ಕರ್ನಾಟಕದಲ್ಲಿ, ಆದ್ರೂ ಯಾಕೆ ಹೋಗ್ತದೆ ಅಂತ ಹೇಳಿದ್ರೆ, ಸ್ವಾಮಿ ನಿಮ್ಮ ಇಲಾಖೆಗೆ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಅಪರಾಧದಲ್ಲಿ ಬ್ಯಾಂಗ್ಳೂರು ನಗರ ಎರಡನೇ ಸ್ಥಾನದಲ್ಲಿದೆ.
ಅತ್ಯಾಚಾರ ಆಗುವಂತದ್ದು ಈ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಹೊರಗಿನಿಂದ ರಾಜ್ಯದಲ್ಲಿ ಬಂದು ಕೆಲಸ ಮಾಡುವ ಹೆಣ್ಮಕ್ಕಳ ಮೇಲೆ ಕೂಡ ಅತ್ಯಾಚಾರ. ಬ್ಯಾಂಗ್ಳೂರೇ ಅಗ್ರಸ್ಥಾನದಲ್ಲಿದೆ ಅತ್ಯಾಚಾರಕ್ಕೆ. ಸೈಬರ್ ಕ್ರೈಮ್ ನಂಬರ್ ಒನ್ ಇಡೀ ದೇಶದಲ್ಲಿ ಕರ್ನಾಟಕ. ಆದ್ರಿಂದ ಇಷ್ಟೆಲ್ಲ ಇದ್ಕೊಂಡು ಇದನ್ನು ಸರಿ ಮಾಡದೆ ನೀವು ಉದ್ಯಮವನ್ನು ಹೇಗೆ ತರ್ತೀರಿ? ನೀವು ಯಾರು ಉದ್ಯಮ, ನಾವು ವಿನಂತಿ ಮಾಡೋದು ಇರುವ ಉದ್ಯಮವನ್ನು ಉಳಿಸ್ಲಿಕ್ಕಾದ್ರೂ ನೀವು ಕೆಲಸ ಮಾಡಿ ಅಂತ. ಆದ್ರಿಂದ ಇವತ್ತು ಮಹಿಳಾ ಮೋರ್ಚಾ ಇದನ್ನು ಸುಮ್ಮನೆ ಬಿಡುವುದಿಲ್ಲ. ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ತೀವ್ರವಾದ ಹೋರಾಟವನ್ನ ನಾವು ಬ್ಯಾಂಗ್ಳೂರಿನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂತ ಐದು ವಿಭಾಗದಲ್ಲಿ ನಮ್ಮ ಬ್ಯಾಂಗ್ಳೂರಿನ ಬೃಹತ್ ಬೆಂಗಳೂರಿನ ಐದು ವಿಭಾಗದಲ್ಲಿ ಕೂಡ ನಾವು ಬಹಳ ದೊಡ್ಡ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡುವವರಿದ್ದೇವೆ.
Thank you, thank you, ಧನ್ಯವಾದ.
ಮಗಳ ಶವ ಶವ ಪರೀಕ್ಷೆಗೆಲ್ಲ ಲಂಚ ಸಂಬಂಧ.
ಹೌದು, ಮಗಳ
ಮೇಡಮ್ ಇದೆ.
ಶವ ಪರೀಕ್ಷೆಗೆ ಇದಕ್ಕೆ ಗಾಡಿಯಲ್ಲಿ ಹೋಗುವಾಗ ಶವ ಸುಡ್ಲಿಕ್ಕೆ ಹೋದ್ರೂ ಅಲ್ಲಿ ಲಂಚ, ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಅಲ್ಲೂ ಲಂಚ, ಎಲ್ಲ ಕಡೆ ಲಂಚ. ಲಂಚಾವತಾರದ ಸರ್ಕಾರ ಇದು.
ಮಗಳ ಶವ ಪರೀಕ್ಷೆಗೆ ಕೂಡ ಲಂಚ ಸ್ವೀಕಾರ ಮಾಡಲಿಕ್ಕೆ ಒಂದೇ ಒಂದು ಕಾರಣ, ನಾನು ಆಗಾಗಲೇ ಹೇಳಿದಂತೆ ಎಲ್ಲ ಅಧಿಕಾರಿಗಳ ಪೋಸ್ಟಿಂಗ್ ಕೂಡ ಲಂಚದ ಆಧಾರದಲ್ಲಿ ಆಗ್ತಾ ಇದೆ. ಲಂಚಾವತಾರ ಕರ್ನಾಟಕದಲ್ಲಿ ತಾಂಡವಾಡ್ತಾ ಇದೆ. ಅವರು ಕೊಟ್ಟ ದುಡ್ಡಂತ ದುಡ್ಡನ್ನ ವಾಪಸ್ ಸಂಗ್ರಹ ಮಾಡೋದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಲಂಚ ನಡೀತಾ ಇದೆ. ಗ್ಯಾರಂಟಿಯ ಕಾರಣಕ್ಕೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಇಲ್ಲ ಅಭಿವೃದ್ಧಿಯಲ್ಲಿ ಕೂಡ ಪರ್ಸೆಂಟೇಜ್ ತಗೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ದುಡ್ಡು ಬಂದ್ರೆ ಅದರಲ್ಲೂ ಪರ್ಸೆಂಟೇಜ್, ಬಾಕಿ ದುಡ್ಡು ಎಲ್ಲಿಂದ ಸಂಗ್ರಹ ಆಗ್ಬೇಕು? ಮಂತ್ರಿಗಳು, ಶಾಸಕರು, ಕಾಂಗ್ರೆಸ್ಸಿನ ಎಲ್ಲರೂ ಕೂಡ ಅಧಿಕಾರಿಗಳನ್ನ ಕೇಳ್ತಾರೆ, ಅಧಿಕಾರಿಗಳು ಜನರನ್ನು ಸುಲಿಗೆ ಮಾಡ್ತಾರೆ. ಇದು ಕರ್ನಾಟಕದಲ್ಲಿ ನಡೀತಾ ಇರುವಂತದ್ದು. ಅದಕ್ಕೆ ಯಾವುದೇ ಕೆಲಸಕ್ಕೆ ಹೋದ್ರು ಕೂಡ ಕರ್ನಾಟಕದಲ್ಲಿ ದುಡ್ಡಿಲ್ಲದೆ ನಡೆಯುವುದಿಲ್ಲ. ನೀವೇ ಒಂದ್ಸರಿ ಎಲ್ಲಾರು ರಿವ್ಯೂ ಮಾಡಿ, ಯಾವ್ದಾದ್ರು ಒಂದು ತಾಲೂಕು ಆಫೀಸಿಗೆ ಹೋಗಿ, ಬಿ ಬಿ ಎಂ ಪಿಗೆ ಕಚೇರಿಗೆ ಹೋಗಿ, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ, ಎಲ್ಲಿಯಾದ್ರೂ ನೋಡಿ. ನೀವು ಮೀಡಿಯಾ ಅಂತ ಹೋಗ್ಬೇಡಿ, ಬೇರೆ ಜನಸಾಮಾನ್ಯರಾಗಿ ಹೋಗಿ. ಸಾಧ್ಯನೇ ಇಲ್ಲ ದುಡ್ಡು ಕೊಡದೆ ಯಾವುದೇ ಕೆಲಸ ಕರ್ನಾಟಕ ರಾಜ್ಯದಲ್ಲಿ ಆಗಲ್ಲ. ಇದು ಒಂದು ಲಂಚಾವತಾರದ ಸರ್ಕಾರ. ಇದು ಸಿದ್ದರಾಮಯ್ಯನವರ ಮೂಗಿನ ನೇರಕ್ಕೆ ನಡೀತಾ ಇದೆ. ಯಾಕಂದ್ರೆ ಅವರ ಮಗನ ಮೇಲೇನೆ ಆರೋಪ ಇದೆ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅವರು ದುಡ್ಡು ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಯತೀಂದ್ರನ ಮೇಲೇನೆ ಇದೆ. ನೀವು ಉಪಮುಖ್ಯಮಂತ್ರಿಗಳ ಬಗ್ಗೆ ಕೇಳಲೇಬೇಡಿ. ಅವರು ಅವರ ಅವರ ಆಫೀಸಲ್ಲಿ ಅಥವಾ ಅವರ ಮನೆಯಲ್ಲಿ ಯಾವುದೇ ಫೈಲ್ ಕ್ಲಿಯರ್ ಆಗ್ಬೇಕು, ಯಾವನೇ ಹೋಗ್ಬೇಕು ಅಂದ್ರೆ ದುಡ್ಡು ಕೊಡುವನಷ್ಟೇ ಹೋಗ್ಬೇಕು, ಬೇರೆ ಯಾರು ಹೋಗಕ್ಕಾಗಲ್ಲ. ಇದು ಕರ್ನಾಟಕದ ಪರಿಸ್ಥಿತಿ. ಅದಕ್ಕಾಗಿ ಇವತ್ತು ಮಂತ್ರಿಗಳು ಎಲ್ಲಾ ಇಲಾಖೆಗಳಲ್ಲಿ ಕೂಡ ಭ್ರಷ್ಟಾಚಾರ ಮಾಡ್ತಾರೆ. ಯಾಕೆ ಭ್ರಷ್ಟಾಚಾರ? ಒಂದವರು ಕುರ್ಚಿ ಉಳಿಸ್ಕೋಬೇಕು, ಕುರ್ಚಿ ಉಳಿಸ್ಕೋಬೇಕಂದ್ರೆ ಹೈಕಮಾಂಡ್ಗೆ ದುಡ್ಡು ಕೊಡ್ಬೇಕು. ಬಿಹಾರದಲ್ಲಿ ಚುನಾವಣೆ ನಡೀತಿದೆ, ಅದಕ್ಕಾಗಿ ದುಡ್ಡು ಸಂಗ್ರಹ ಮಾಡ್ಬೇಕು. ಅದಕ್ಕಾಗಿ ನೀವು ಮಂತ್ರಿಗಳನ್ನು ಕರೀತೀರಿ, ಅದಕ್ಕಾಗಿ ನೀವು ಕಾರ್ಪೊರೇಷನ್ ಚೇರ್ಮನ್ಗಳಿಗೆ ಕರಿತಿ ಕರಿತೀರಿ. ಆ ಕಾರಣಕ್ಕೆ ತಾನೇ.